ನಮಸ್ಕಾರ ಏನಿವ್ ದಿವಸ ನಾವು ಈ ಸಹ ಸತ್ಯಾಗ್ರಹ ಮಾಡ್ಕೊಂಡು ಒಂದ್ ಏಳನೇ ದಿನ ಇಂದ ನಾವು ಕಂಟಿನ್ಯೂ ಜೊತೆಲಿ ಇದ್ದೀವಿ ನಿನ್ನೆ ಕೂಡ ಬಂದು ಏನು ದಲಿತ ಸಂಘರ್ಷ ಮತ್ತು ರೈತ ಮಿತ್ರ ಒಂದು ಹೋರಾಟವನ್ನು ನಾವು ನಿಮ್ ಜೊತೆಲಿ ಇರ್ತೀವಿ ಅಂತ ಒಂದು ಮಾತು ಕೊಟ್ಟಿದೀವಿ ಆ ಮಾತು ಪ್ರಕಾರ ಏ ನಮ್ಮ ಮುಲ್ಬಾಲ್ ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ ಇಲ್ಲಿಗೆ ಬಂದು ಇವತ್ತು ಇವ್ರಿಗೆ ಮೀಟ್ ಆಗಿದ್ದೀವಿ ನಾನು ನಿನ್ನೆ ಇಂದ ನಾನು ಒಂದು ಸರ್ವೆ ಮಾಡಿದ್ದೀನಿ ಮೂವತ್ತು ಪಂಚಾಯಿತಿ ಹಗರಣ ಆಗಿದೆ ಅನ್ನೋದು ನಿಜಾಂಶನೇ ಅದು ಸುಳ್ಳು ಅಂತ ಹೇಳ್ಬಿಟ್ಟು ಒಂದೊಬ್ರು ಹೇಳ್ತಾರೆ ಒಬ್ಬೊಬ್ರು ಸುಮ್ಮನೆ ಏನೋ ಬಂದು ಅವರವ್ರ ಅವಶ್ಯಕತೆಗೆ ಒಂದು ಸಂಘಟನೆ ಮಾಡಿಕೊಂಡು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿದ್ರೆ ಇಲ್ಲಿ ಅವ್ರು ಹೇಳಿದ್ದಲ್ಲ ಅವ್ರು ಹೇಳಿದ್ ಒಪ್ಪ ನಮ್ಮ ಮೇಲೆ ಕೇಸ್ ಹಾಕು ನಾವು ಹಿಂದೆ ಧೈರ್ಯಲ್ಲ ಮತ್ತೆ ಇದಕ್ಕೊಂದು ಹೇಳ್ತೀನಿ ಇದೊಂದು ಚಿಕ್ಕ ಒಂದು ಒಂದು ರೂಪಾಯಿ ಕೆಲಸಕ್ಕೆ ಒಂದು ರೂಪಾಯಿ ಅಷ್ಟು ದುಡ್ಡು ತಿಂದೆ ಒಂದ ಇದ್ರಲ್ಲೇ ನೂರು ಕೋಟಿ ಅಗರಣೆ ಮಾಡಿದ್ದಾರೆ ಇದ್ರ ಬಿಟ್ಟು ಇದನ್ ತೆಗೆದು ಬಿಟ್ಟು ಇನ್ನ ಸುಮಾರು ಮಾಡಿದ್ದಾರೆ ಇವತ್ತು ಇದೊಂದು ಸ್ಟಾರ್ಟ್ ಆಗಿದೆ ಇದೇನ ಪರಿಗಣಿಸಿಲ್ಲ ಅಂದ್ರೆ ಸರ್ಕಾರಕ್ಕೆ ಆಗಿರ್ಬೋದು ಇಲ್ಲಿರೋ ಅಧಿಕಾರಿಗಳಿಗೆ ಆಗಿರ್ಬೋದು ಸಂಬಂಧಪಟ್ಟ ಯಾರೇ ಆಗಿರ್ಬೋದು ಇನ್ನ ಸುಮಾರು ಬೇರೆ ಬೇರೆ ತರ ಎಲ್ಲ ಹೋರಾಟಗಳು ಸ್ಟಾರ್ಟ್ ಆಗತ್ತೆ ಇದಕ್ಕೆ ಜನಸೇನಾ ಇವತ್ತು ಸಪೋರ್ಟ್ ಆಗಿರ್ತೀವಿ ಅಂತ ನಾವು ಕೊಟ್ಟಿದ್ದೀವಿ ಏನೇ ಆಗ್ಲಿ ಯಾರು ಏನೇ ಹೇಳಿದ್ರೆ ನಾವು ಒಗ್ಗಟ್ಟಾಗಿರ್ತೀವಿ ಜೈ ಭೀಮ್ ಜೈ ಕರ್ನಾಟಕ ಜೈ ಜನಸೇನಾ ಜೈ ಜನಸೇನಾ